ವರ್ಷಗಳ ಹಾರ್ಡ್ ವರ್ಕ್ ಸರ್ ಇದು, ಅವ್ರ ಥರ ಅಚೀವ್ ಮಾಡಬೇಕು ಡ್ಯಾನ್ಸು ಎಲ್ಲ ಅಂತ.
ನಾನು ಹೇಳ್ದಂಗೆ ನಾನು ಆ್ಯಕ್ಚುಲಿ ಡ್ಯಾನ್ಸ್ ಬ್ಯಾಕ್ಗ್ರೌಂಡ್ ನನಗೇನು ಇಲ್ಲ ಮ್ಯಾಮ್. ಚಿತ್ರಕ್ಕೋಸ್ಕರ ಕೊರಿಯೋಗ್ರಫರ್ ಮಾಡಿದಾಗ ಮಾಡಿದ್ದು. ನಾನು ಆ್ಯಕ್ಚುಲಿ ಫ್ರೀ ಇದ್ದಾಗ ಏನೋ ಓನ್ ಸ್ಟೆಪ್ಸ್ ಮಾಡ್ಕೊಳ್ಳೋದು ಆ ಥರ ಈ ಥರ, ಬಟ್ ಪ್ರಾಪರ್ ನೃತ್ಯದಲ್ಲಿ ಟ್ರೈನಿಂಗ್ ತೊಗೊಂಡಿರೋ ವ್ಯಕ್ತಿ ನಾನಲ್ಲ. ಅವ್ರನ್ನ ಸ್ಕ್ರೀನಲ್ಲಿ ನೋಡಿ ಕಾಪಿ ಮಾಡಿ ಹಂಗೆ ಹಿಂಗೆ ಮಾಡ್ತಾ ಮಾಡ್ತಾ ಕಲ್ತಿರೋದೇ ಅಷ್ಟೇ ಹೊರತು ಪ್ರಾಪರ್ ಡ್ಯಾನ್ಸ್ ಡ್ಯಾನ್ಸ್ ಟ್ರೈನಿಂಗ್ ನಾನೇನು ತೊಗೊಂಡಿರೋದೇನಿಲ್ಲ ಮ್ಯಾಮ್.
ರಿಹರ್ಸಲ್ ಎಷ್ಟು ಮಾಡಿ
ರಿಹರ್ಸಲ್ ಈ ಹಾಡಿಗೆ ಆಲ್ಮೋಸ್ಟ್ ಒನ್ ಮಂತ್ ಮಾಡಿದ್ವಿ ಮ್ಯಾಮ್. ಮತ್ತು ಸಿನಿಮಾದಲ್ಲಿ ಮೊದಲನೇ ಹಾಡು ಬರುತ್ತೆ Junior ಟೈಟಲ್ ಸಾಂಗ್, ಅದಕ್ಕೂ ಒಂದು ಒನ್ ಮಂತ್ ಶ್ರಮ ಪಟ್ಟಿರೋದು.
ಸರ್? ನಿಮ್ಮ ಸ್ಟೆಪ್ನ ಒಬ್ಬ ಹುಡುಗಿ ಹಾಕಿರುವಂಥದ್ದು, ಚಿಕ್ಕ ಹುಡುಗಿ, ನಿಮ್ಮೂರಿನ ಹುಡುಗಿ.
ಹೌದು ಹೌದು.
ಸೊ ಅದ್ರ ತುಂಬ ವೈರಲ್ ಆಗಿರುವಂಥದ್ದು. ಈವನ್ ನಮಗೂ ಶಾಕಿಂಗ್ ಆಯಿತು, ಓ ಏನು ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಕಲ್ತಿದಾರಲ್ಲಪ್ಪ, ಹಾಕ್ತಿ ಡ್ಯಾನ್ಸ್ ಮಾಡ್ತಿದಾರಲ್ಲಪ್ಪ ಅಂತ.
ನಾನು ಆ್ಯಕ್ಚುಲಿ ಸರ್ಪ್ರೈಸ್ ಆದೆ ಮ್ಯಾಮ್. ಹುಡುಗಿ ಬಂದಾಗ ಮನೆಗೆ ನಾನು ಕೇಳಿದ್ದೆ ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿದ್ದೆ ಇದನ್ನು ಅಂತ ಹೇಳಿ. ಒಂದು ಪಲ್ಟಿ ಹೊಡೆಯೋ ಸ್ಟೆಪ್ ಇರುತ್ತೆ, ಆಲ್ಮೋಸ್ಟ್ ನಾನು ಹತ್ತು ದಿನ ಪ್ರಾಕ್ಟೀಸ್ ಮಾಡಿದ್ದೆ ನಾನು ಅದನ್ನು. ಅವಳು ನನ್ನ ಹತ್ರ ಬರೋದಕ್ಕಿಂತ ಮುಂಚೆ ರಾತ್ರಿ ಪ್ರಾಕ್ಟೀಸ್ ಮಾಡಿ ಬಂದಿದ್ದಾಳೆ ಅವಳು. ಅಂದರೆ ಎಷ್ಟು ಟ್ಯಾಲೆಂಟ್ ಇದೆ ಅನ್ನೋದು ಯುವಕರಲ್ಲಿ, ಯುವ ಪ್ರತಿ ಪ್ರತಿಭೆಗಳು ತುಂಬ ಇದ್ದಾರೆ ಮ್ಯಾಮ್. ಸೊ ಅವ್ರಿಗೆ ನಾವು ನಮ್ಮ ಕಡೆ ಆದಷ್ಟು ಎಂಕರೇಜ್ಮೆಂಟ್ ಕೊಡಬೇಕಷ್ಟೆ.
ಸರ್, ನಿಮ್ಮ ಡ್ಯಾನ್ಸಲ್ಲಿ ಗ್ರೇಸ್ ಇದೆ, ಬಾಡಿನಲ್ಲಿ ಫ್ಲೆಕ್ಸಿಬಿಲಿಟಿ ಇದೆ. ಸೊ ನಿಮ್ಮ ಫುಡ್ ಡಯಟ್ ಹೇಗಿರುತ್ತೆ ಮತ್ತು ಆ ಥರ ಫ್ಲೆಕ್ಸಿಬಿಲಿಟಿಯಾಗಿ ಇರಬೇಕು ಒಬ್ಬರು ಯಾರಾದರೂ, ಇವಾಗ ನಾನಾಗಿರ್ಬೋದು ಬೇರೆಯವರಾಗಿರ್ಬೋದು, ಏನು ಮಾಡಬೇಕು ಅಂತ ಒಂದು ಟಿಪ್ಸ್ ಏನಾದರೂ ಕೊಡೋದಾದರೆ ಏನು ಹೇಳ್ತೀರಾ?
ಸಾಧ್ಯ ಆದಷ್ಟು ನಮ್ಮ ಕಡೆ ನಾವು ಫಿಟ್ನೆಸ್ ಮೇಂಟೈನ್ ಮಾಡೋ ಪ್ರಯತ್ನ ಮಾಡಬೇಕು ಮ್ಯಾಮ್. ಆ್ಯಂಡ್ ಫುಡ್ಡಲ್ಲಿ ಗುಡ್ ಪ್ರೋಟೀನ್, ಗುಡ್ ಫೈಬರ್, ಆದಷ್ಟು ರೈಸ್ ಕಮ್ಮಿ ಮಾಡಿಕೊಂಡ್ರೆ ಒಳ್ಳೇದು ಅಷ್ಟೇ.
ಸರ್, ನಿಮ್ಮನ್ನು ನೋಡಿದ್ದೆ ಗಾಂಧಿನಗರದಲ್ಲಿ ಒಂದು ಟಾಕ್ ಶುರುವಾಗಿದೆ, ಅಂದರೆ ನಮಗೆಲ್ಲ ಹೀರೋಗಳು ಸ್ಪೆಷಲಿ ನಮಗೆಲ್ಲ ಕಾಂಪಿಟೇಷನ್ ಕೊಡೋದಕ್ಕೆ ಒಬ್ಬ ಹುಡುಗ ಬಂದ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಕಾಂಪಿಟೇಷನ್ ಅನ್ನೋದು ಏನೂ ಇಲ್ಲ ಮ್ಯಾಮ್, ಎಲ್ಲರೂ ಸೇರಿ ಮುಂದಕ್ಕೆ ಹೋಗಬೇಕು. ಈಗ ತುಂಬ ಸ್ಪೇಸ್ ಇದೆ ಎಲ್ರಿಗೂ ಎಲ್ರಿಗೂ ಅಂದರೆ ಅವರ ಟ್ಯಾಲೆಂಟ್ ಪ್ರೂವ್ ಮಾಡ್ಕೊಡೋದಕ್ಕೆ. ಎಲ್ಲರೂ ಸೇರಿ ಮುಂದೆ ಹೋದರೆ ಇಂಡಸ್ಟ್ರಿ ಬೆಳೆಯುತ್ತೆ ಅಷ್ಟೇ ಮ್ಯಾಮ್.
ಸರ್, Kireeti ಅವರು ಆಲ್ರೌಂಡರ್ ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ಹೇಗೆ ಸಾಧ್ಯ ಆಯಿತು ಇದು ಅಂತ? Because of course ಈ ಥರ ಡ್ಯಾನ್ಸು ಫೈಟು ಯಾರು ಬೇಕಿದ್ರೂ ಮಾಡ್ತಾರೆ, ಅದೇನು ದುಡ್ಡು ಇದಲ್ಲ. ಅಂದರೆ ನಾನು ಕೆಲವರು ಹೇಳೋದನ್ನು ಕೇಳಿದ್ದೀನಿ ಆ್ಯಕ್ಟರ್ಸ್ಗಳೇ, ಆದರೆ ಆ್ಯಕ್ಟಿಂಗ್ ಇದೆಯಲ್ಲ ಅದನ್ನು ಮಾಡೋದಕ್ಕೆ ಅಷ್ಟು ಈಸಿ ಅಲ್ವೇ ಅಲ್ಲ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಹೌದು ಹೌದು,
ಸೊ ನೀವು ಎಮೋಷನಲ್ ದೃಶ್ಯಗಳೇನಿದೆ ಅಲ್ಲೂ ಕೂಡ ಟಾಪ್ ನಾಚ್ ಆ್ಯಕ್ಟಿಂಗ್ ಮಾಡಿದ್ದೀರಾ ಅಂತ ತುಂಬ ಜನ ಆಡಿಯನ್ಸ್ ಹೇಳಿರುವಂಥದ್ದು. ಸೊ ಹೇಗೆ ಸಾಧ್ಯ ಈ ಆಲ್ರೌಂಡ್ ಅವ್ರ ಬಗ್ಗೆ ಹೇಳಿ.
ದೇವರ ಆಶೀರ್ವಾದ ಅಷ್ಟೇ ಮ್ಯಾಮ್. ಅದು ನಮ್ಮ ಶ್ರಮ, ದೇವರ ಆಶೀರ್ವಾದ ಎಲ್ಲ ಸೇರಿದಾಗ ನಾವು ಎಷ್ಟು ಎಫರ್ಟ್ ಹಾಕ್ತೀವೋ ಅದ್ರ ತಕ್ಕಂತೆ ರಿಸಲ್ಟ್ ಬರುತ್ತೆ ಅಷ್ಟೇ. ಅದಕ್ಕೆ ಎಕ್ಸಾಕ್ಟ್ ಎಕ್ಸ್ಪ್ಲನೇಷನ್ ಕೊಡೋದಕ್ಕಾಗಲ್ಲ ಮ್ಯಾಮ್. ಎಷ್ಟೋ ವರ್ಷಗಳಿಂದ ನಾವು ಮಾಡೋ ಪ್ರಾಕ್ಟೀಸ್ ಆಗಿರಲಿ ಅದೆಲ್ಲ ಸೇರಿ ಮೂಡ್ ಬಂದಾಗ ತೆರೆ ಮೇಲೆ ಕಾಣಿಸುತ್ತೆ ಅಷ್ಟೇ ಮ್ಯಾಮ್.
ಓಕೆ, ನಿಮ್ಮ ತಂದೆ ತಾಯಿ ಪ್ರತಿಕ್ರಿಯೆ ಏನಾಗಿತ್ತು ಸರ್ ನಿಮ್ಮ ಸಿನಿಮಾ ನೋಡಿ?
ತುಂಬ ಹೆಮ್ಮೆ ಪಟ್ಟರು, ಸಂತೋಷ ಪಟ್ಟರು. ಯಾಕಂದರೆ ಕಷ್ಟ ತೆರೆ ಹಿಂದೆ ಎಷ್ಟು ಪಟ್ಟಿ ಅಂತ ಹೇಳಿ ನೋಡಿದಾಗ ಅದಕ್ಕೆ ತಕ್ಕಂತೆ ಪ್ರತಿಫಲ ಜನಗಳ ಕಡೆಯಿಂದ, ಪ್ರೇಕ್ಷಕ ದೇವ್ರ ಕಡೆಯಿಂದ ಬರ್ತಾ ಇದೆ ಅಂತ ಹೇಳಿ ಅವ್ರಿಗೆ ಗೊತ್ತಾದಾಗ ತುಂಬ ಸಂತೋಷ ಪಟ್ಟರು ಮ್ಯಾಮ್.
ಇವತ್ತು?